Hi everyone, welcome back to my YouTube channel. ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಇದು ನನ್ನ Tuesday ಮಾರ್ನಿಂಗ್ ವ್ಲಾಗ್. ನಾನಿವತ್ತು ಟಿಫನ್ಗೆ ರೊಟ್ಟಿ ಹಾಗೆ ಕುಂಬಳಕಾಯಿ ಪಲ್ಯ ಮಾಡ್ಕೊಳ್ತಾ ಇದ್ದೀನಿ. ಈ ಕುಂಬಳಕಾಯಿನ ನಮ್ಮ ಅಕ್ಕೋರ ಮನೆಗೆ ಹೋಗಿದ್ದಾಗ ಕೊಟ್ಟು ಕಳಿಸಿದ್ಲು. ನಾನು ಕುಂಬಳಕಾಯಿ ಪಲ್ಯ ಮಾಡಲ್ಲ, ನೀನೇ ಮಾಡು ಅಂತ. ನಾನು ಮಾಡಿದ್ನೆಲ್ಲ ಹಾಗೆ ಇಟ್ಟಿದ್ದೆ. ರೊಟ್ಟಿಗೆ ತುಂಬ ಚೆನ್ನಾಗಿರುತ್ತೆ ಕುಂಬಳಕಾಯಿ ಪಲ್ಯ ಅಂತ ಈಗ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ನಾನೀಗ ಕುಂಬಳಕಾಯಿನ ಅರ್ಧ ಕಟ್ ಮಾಡ್ಕೊಂಡಿದ್ದೀನಿ. ಅದರಲ್ಲೂ ಅರ್ಧ ಹೋಳು ಮಾತ್ರ ಮಾಡ್ಕೊಳ್ತಾ ಇದ್ದೀನಿ, ಅರ್ಧ ಸಪ್ರೇಟ್ ಯಾವಾಗಲಾದ್ರು ಮಾಡ್ಕೊಳಕ್ಕಾಗುತ್ತೆ ಅಂತ. ನಾನಿವಾಗ ಮಧ್ಯದಲ್ಲಿ ಇರುವಂಥ ಬೀಜ ಎಲ್ಲ ನೀಟಾಗಿ ತಗೊಳ್ತಾ ಇದ್ದೀನಿ. ನೋಡಿ, ನಾನು ಈ ರೀತಿ ತೆಗ್ದಿದ್ದೀನಿ ಬೀಜ ಎಲ್ಲನೂ. ನೋಡಿ, ನಾನು ಕುಂಬಳಕಾಯಿನ ಫಸ್ಟು ಉದ್ದು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ನಾನು ಸಣ್ಣ ಕಟ್ ಮಾಡ್ಕೊಳ್ತೀನಿ. ಅತಿಯಾಗಿ ಸಣ್ಣಕ್ಕೂ ಕಟ್ ಮಾಡ್ಕೋಬಾರ್ದು, ಮೀಡಿಯಮ್ ಸೈಜ್ ಕಟ್ ಮಾಡ್ಕೋಬೇಕು ಕುಂಬಳಕಾಯಿನ. ಕುಂಬಳಕಾಯಿ ಕಟ್ ಮಾಡ್ಬೇಕಾದ್ರೆ ಮಾತ್ರ ಸ್ವಲ್ಪ ಗಟ್ಟಿ ಇರುತ್ತೆ. ಆಮೇಲೆ ಅದು ಒಂದು 5 ಮಿನಿಟ್ಸಲ್ಲಿ ಬೇಗ ಕುಂಬಳಕಾಯಿ ಬೆಂದ್ಬಿಡುತ್ತೆ. ಅತಿ ಸಣ್ಣಕ್ಕಾದರೆ ಸ್ವಲ್ಪ ತೊಪ್ಪೆ ರೀತಿ ಆಗ್ಬಿಡುತ್ತೆ, ಅಷ್ಟು ಚೆನ್ನಾಗಲ್ಲ. ಕುಂಬಳಕಾಯಿನ ಕಟ್ ಮಾಡಿಕೊಂಡು ತೊಳೆದು ಒಂದು ಬೌಲ್ಗೆ ಹಾಕಿ ನನಗೆ ಎತ್ತಿಟ್ಕೊಳ್ತೀನಿ. ಈಗ ನಾನು ಪಲ್ಯ ಮಾಡ್ಕೊಳ್ಳೋದಕ್ಕೆ ಒಂದು ಬಾಣಲಿಗೆ ಎಣ್ಣೆ, ಸಾಸಿವೆ, ಕರಿಬೇವು, ಹಸಿರು ಮೆಣಸಿನ್ಕಾಯಿ, ಬೆಳ್ಳುಳ್ಳಿನ ಸಿಪ್ಪೆ ತಗೊಂಡು ನಾನು ನೀಟಾಗಿ ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ. ಇದೆಲ್ಲ ಹಾಕೊಂಡು ನಾವು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ಸ್ವಲ್ಪ ಸುಂಡದ ಮೇಲೆ ಅದಕ್ಕೆ ನಾನು ಒಂದು ಮೀಡಿಯಮ್ ಸೈಜ್ದು 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ ಸಣ್ಣಕ್ಕೆ, ಹಾಕೊಂಡು ನಾನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಎಲ್ಲ ಸುಂಡದ ಮೇಲೆ ಅದಕ್ಕೆ ಸುಂಡಿ ಕಲರ್ ಚೇಂಜ್ ಆದಮೇಲೆ ನಾನೀಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕುಂಬಳಕಾಯಿ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೀ ಕುಡಿಯೋ ಲೋಟದಲ್ಲಿ ಒಂದು ಲೋಟದಷ್ಟು ನೀರು ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ನಿಲ್ಲ ಅಂದರೆ ಸ್ವಲ್ಪ ಕೆಳಗಡೆ ಸೀದಂಗಾಗುತ್ತೆ. ಅದಕ್ಕೆ ಇದನ್ನ ಕ್ಯಾಪ್ನ ಕ್ಲೋಸ್ ಮಾಡ್ತೀನಿ ಒಂದು 5 ಮಿನಿಟ್ಸು. ಇವಾಗ ನಾನು 5 ಮಿನಿಟ್ಸ್ ಬಿಟ್ಟು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಕುಂಬಳಕಾಯಿ ಒಂದು 60% ಅಷ್ಟು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನೀಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಪಲ್ಯಕ್ಕೆ ತೆಂಗಿನಕಾಯಿನ ಕಟ್ ಮಾಡ್ಕೊಂಡು ಹಾಕೊಳ್ತಾ ಇದ್ದೀನಿ. ನಾವು ತೆಂಗಿನಕಾಯಿನ ಜಾಸ್ತಿ ಹಾಕೊಂಡಷ್ಟು ಪಲ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ತುರ್ಕೊಂಡು ಹಾಕೊಳ್ಳೋದಕ್ಕಿಂತ ಕಟ್ ಮಾಡಿ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಪಲ್ಯ ರೆಡಿಯಾಗಿದೆ. ಪಲ್ಯ ರೆಡಿ ಆದಮೇಲೆ ಅಕ್ಕಿ ರೊಟ್ಟಿ ಮಾಡ್ಕೊಂಡು ಟಿಫನ್ ಮಾಡಿದ್ವಿ. ಕುಂಬಳಕಾಯಿ ಪಲ್ಯ ತಿಂದೆ ಅಂತೂ ತುಂಬ ದಿನ ಆಗಿತ್ತು. ನಮ್ಮೂರಲ್ಲಿ ಅಂತೂ ಮಾಡ್ತಾನೆ ಇರ್ತಾರೆ ಈ ಪಲ್ಯನ. ಒಂದು ಬೌಲ್ಗೆ ನೀರು ಹಾಕ್ಬಿಟ್ಟು ಅದಕ್ಕೆ ನಾನು ಕುಂಬಳು ಬೀಜ ಹಾಕಿ ನಾನು ಎತ್ತಿಟ್ಟಿದ್ದೆ, ಯಾಕಂದರೆ ಅದು ನೀಟಾಗಿ ಕ್ಲೀನ್ ಆಗುತ್ತೆ ಅಂತ. ಈಗ ನೋಡಿ, ಕುಂಬಳು ಬೀಜ ಎಲ್ಲ ಮೇಲ್ ತೇಲ್ತಾ ಇದೆ, ಪಂಪ್ಕಿನ್ ಸೀಡ್ಸು. ಇದನ್ನ ನಾನೀಗ ಒಂದು ಬೌಲ್ಗೆ ಸಪ್ರೇಟ್ ಹಾಕ್ಕೊಳ್ತೀನಿ. ಒಂದು 2 ಸತಿ ನೀಟಾಗಿ ತೊಳ್ಕೊಂಡ್ರೆ ಇದು ಫುಲ್ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ನಾನು ಈ ರೀತಿ ನೀಟಾಗಿ ಕ್ಲೀನ್ ಮಾಡಿ ಮಡಿಕೊಂಡಿದ್ದೀನಿ. ಇದನ್ನೀಗ ಬಿಸಿಲಲ್ಲಿ ಒಣಗಿಸ್ಕೊಳ್ತೀನಿ. ಕುಂಬಳು ಬೀಜ ತಿನ್ನೋದ್ರಿಂದ ರಿಚ್ ಮೆಗ್ನೀಷಿಯಮ್ ಇರುತ್ತೆ, ಹೆಲ್ತಿ ಫ್ಯಾಟು ಮತ್ತು ಫೈಬರ್ ಇರುತ್ತೆ. ನಮಗೆ ಸಪೋರ್ಟ್ ಮಾಡುತ್ತೆ ಒಂದು ಒಳ್ಳೆ ನಿದ್ದೆ ಮಾಡೋದಕ್ಕೆ ಕುಂಬಳು ಬೀಜ ತಿನ್ನೋದ್ರಿಂದ. ಮಿಷಿನ್ಗೆ ಬಟ್ಟೆ ಹಾಕಿದ್ದೆ, ಬಟ್ಟೆ ಎಲ್ಲ ಒಗ್ದಾದ್ಮೇಲೆ ತಗೊಂಡೋಗಿ ಮೇಲೆ ಒಣಗಾಕ್ಬಿಟ್ಟು ಬಂದ್ವಿ. ಯಪ್ಪ, ಹೊರಗಡೆ ಅಂತೂ ಸಖತ್ತು ಬಿಸಿಲಿದೆ, ಮನೆ ಒಳಗಿದ್ರೆ ಗೊತ್ತೇ ಆಗಲ್ಲ ಬಿಸಿಲು ಅಂತ. ಪಿಜ್ಜಾ ತಿನ್ನಬೇಕು ಅನ್ನಿಸ್ತಾ ಇತ್ತು, ಅದಕ್ಕೆ ಪಿಜ್ಜಾ ಆರ್ಡ್ರ್ ಮಾಡಿದ್ರು. ಯಾರೇ ನನ್ನ ಅಕೌಂಟ್ಗಿನ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಗುತ್ತೆ ಅಂತ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you watching my YouTube channel.